ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ ಧೀರ ಕಾಣಿಲೆ ಮಂದಯಾನೆ.
ಬಂದ ಧೀರ ಕಾಣಲೆ ಮಂದಾಯಾನೆ.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ಧೀರನ ನೆಲೆಜಾರು ನೇತ್ರೆ, ಧೀರನ ನೆಲೆಜಾರು ನೇತ್ರೆ. ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ ಧೀರ ಕಣಲೆ ಜಾರು ನೇತ್ರೆ, ಧೀರ ಕಣಲೆ ಜಾರು ನೇತ್ರೆ. ಧೀರನಿರಾದರೆ ಅವನಡಿಸಿಕೊಂಡು,
ಏ ಸಖಿ,
ಧೀರನಿಲ್ಲದರೆ ಅವನಡಿಸಿಕೊಂಡು ಗರುಡಿಗಾರ ಹೋಗು, ಗರುಡಿಗಾರ ಹೋಗಯ್ಯ.
ಹೋಗಯ್ಯ.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ಧೀರನಲ್ಲಿ ಜಾರು ನೇತ್ರೆ, ಧೀರನಲ್ಲಿ ಜಾರು ನೇತ್ರೆ.
ಚಂದಾಗಿದೆ, ಚಂದಾಗಿದೆ, ಚಂದಾಗಿದೆ.
ಏ ಯಾವ್ದ?
ನರ್ತನ ಸೇವೆ ಉಂಟಲ್ಲ, ನರ್ತನ ಸೇವೆ ಕಾಳಿಂಗ ಆಟದು.
ಏ ಹಾಗಲ್ವಾ, ಅದು ಇಲ್ಲಿದ್ದಲ್ಲ. ಆವತ್ತು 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 ಮಡುವಿನ ಬಳೆಯಲ್ಲಿ ಗೋವುಗಳೆಲ್ಲ ಬಂದು ಬೀಳ್ತಾ ಇತ್ತು.
ಹಾ,
ಹೇಗೆ ಮಡುವಿನ ನೀರನ್ನೆಲ್ಲ ಕುಡಿದು ಮೈ ಕಪ್ಪಾಗಿ ಬೀಳುದು.
ಎಲ್ಲ ಕುಡಿದು ಕಪ್ಪಾಗಿ ಬೀಳುದು.
ಹಾಗಿದ್ರೆ ಏನು
ಅಲ್ಲಿರುವಂತಹ ನೀರೇ ಕಪ್ಪು ಕಪ್ಪಾಗಿ ಅದರ ಮೇಲೆ ನೀವು ಹೊಗೆ ಏಳ್ತಾ ಇತ್ತು.
ನೀರೇ? ಹೌದು.
ಅದನ್ನು ಕಂಡು ಗೋಪಾಲಕರು ನೀನು ಊರಿನ ಸಂದರ್ಭದಲ್ಲಿ ನೀನು ಎತ್ತರವಾದಂತಹ ಒಂದು ಬಂಡೆಗಳ ನೀರಿ
ಏನೋ ದುಷ್ಟಶಕ್ತಿ ಉಂಟು ಎನ್ನುವುದನ್ನು ತಿಳಿದಂತಹ ನಾನು ಎತ್ತರವಾದಂತಹ ಬಂಡೆಕಲ್ಲನ್ನು ಏರಿ ನೀರಿನೊಳಗೆ ಹಾರಿದವ.
ದಬಕ್ಕನೆ ನೀರಿಗೆ ಹಾರ್ದ, ದಬಕ್ಕನೆ ಟಿಬಿಕ್ಕ ಟಿಬಿಕ್ಕ.
ಹೇಗೆ ಆ ನೀರಿಗೆ ಹಾರಿದವನು? ಹೌದಲ್ವಾ? ಆ ಸಂದರ್ಭದಲ್ಲಿ ಕ್ರೂರನಾದಂತಹ ಕಾಳಿಂಗ ವಿಷವನ್ನು ಕಾರತಾ ಇದ್ದ. ಪರಿಣಾಮವಾಗಿ ಇಂತಹ ಅವ್ಯವಸ್ಥೆಗೆ ಕಾರಣವಾದಂತಹ ಆ ಕಾಳಿಂಗನ ಮುಂದೆ ಹೋದಂತಹ ಸಂದರ್ಭದಲ್ಲಿ ನನ್ನನ್ನು ನುಂಗುವುದಕ್ಕಾಗಿ ಬಂದ.
ಬಂದ
ಆ ಸಂದರ್ಭದಲ್ಲಿ ಅವನದ್ದಾದಂತಹ ಹೆಡೆಯನ್ನು ಮೆಟ್ಟುವುದರ ಮೂಲಕವಾಗಿ, ಹೌದಲ್ವಾ, ಕುಣಿದೆ.
ಬಾಲವನ್ನು ಹಿಡಿದೆ, ಅದರ ನೆತ್ತಿಯ ಮೇಲೆ ಹತ್ತಿದೆ, ನರ್ತನ ಮಾಡಿದೆ.
ಹೌದೌದು. ಹಾ, ಹೇಗೆ?
ಅಲ್ವಾ? ನರ್ತನ ಮಾಡಿದೆ. ಕಾಳಿಂಗನ ಹೆಡೆಯ ಮೇಲೆ ಕುಣಿದಾಡಿದ, ಕಾಲಸರ್ಪದಿಂದ ಗೋವುಗಳನ್ನು ತೀಡಿದ.
ನೀವೆಲ್ಲ ಭಜನೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ರಿ.
ಅದೇ.
ಅಂತಹ ಕಾಳಿಂಗನನ್ನ ಮರ್ದಿಸಿದ ಕಾಳಿಂಗ ಮರ್ದನ ಬಂದವನಿದ್ದೇನೆ.
ಈಗ ಬಾಗಿಲು ತೆಗೀತದೆ.
ಈಗ ಬಾಗಿಲು ತೆಗಿ.
ಹೌದು.
ಸಖಿ, ಬಂದವ ಹಾವಾಡಿಗನಂತೆ, ಇವನಿಗಿಲ್ಲೇನು ಉದ್ಯೋಗ? ಬುಟ್ಟಿಯಲ್ಲಿ ಒಂದಿಷ್ಟು ಹಾವನ್ನು ತುಂಬಿಕೊಂಡು ಪುಂಗಿಯನ್ನು ಊದುತ್ತಾ ಬೀದಿ ಬೀದಿ ಕೇರಿ ಕೇರಿಗೆ ಹೋಗ್ಲಿ. ಹೆಣ್ಣು ಮಕ್ಕಳಿರುವ ಬಳಿಯಲ್ಲಿ ಹಾವೆಲ್ಲ ಬಿಡುವುದು ಬೇಡ. ಈ ಕಡೆ ಅಲ್ಲ ಅವರು, ಎಲ್ಲಾದ್ರೂ ದಾರಿ ಇದ್ರೆ ಮುಂದೆ ಹೋಗ್ಲಿ. ಏನಾದ್ರೂ ಸಿಕ್ಕಿತು ಹಾವಾಡಿಗನ ದೇವಾಡಿಗನ.
ಗೊತ್ತಾಯ್ತಲ್ಲ, ಕೇರಿ ಕೇರಿಗಳಲ್ಲಿ ಹೋಗ್ಬೇಕಂತೆ ಹಾವಾಡಿಗರು ದೇವಾಡಿಗರು.
ಈಗ ಒಂದು ದೊಡ್ಡ ಪುಟ್ಟಿ ತಗೊಂಡು ಬಾ. ಹೀಗೆ ಎತ್ತರದ ಬೇಡ, ಆ ಚಪ್ಪಟೆ ಉಂಟಲ್ಲ ಅದು ಬೇಕು.
ನಿನ್ನ ಬುಟ್ಟಿಯಲ್ಲಿ ಆಗ್ತದದು ಕಾಳಿಂಗ.
ಯಾವುದು? ಅದಲ್ಲ, ಕಾಳಿಂಗನಾಗ್ಬೇಕು ಅಂತಿಲ್ಲ.
ಹ್ಮ್ ಹ್ಮ್
ಹೇಳಿದಂತ ಮಾತು, ಹಾವಾಡಿಗನಾದ್ರೆ ಇಲ್ಲಿಗೆ ಯಾಕೆ ಬಂದೆ?
ಹ್ಮ್
ಮೂರು ದಾರಿ ಸೇರುವಲ್ಲಿ ಹೋಗಿ ನಾವು ಕುಳಿತು.
ಹ್ಮ್ ಹ್ಮ್ ಹ್ಮ್
ಹೌದಷ್ಟೇ? ಹಾಗಾದ್ರೆ ಆ ಚಪ್ಪಟೆ ಪುಟ್ಟಿ ತಗೊಂಡು ಬರ್ತೇನೆ.
ಹ್ಮ್ ಹ್ಮ್
ನೀನೊಂದು ಕೆಲಸ ಮಾಡು, ನಿನಗೆ ಕೂಡಿದ್ರೆ ನೀನು ಹೋಗು ಹಾವು ಹಿಡಿಲಿಕ್ಕೆ, ಇಲ್ಲಾಂದ್ರೆ ಕರೀತೆ ಅಲ್ಲ.
ಹ್ಮ್
ಹಾವ ನನಗೆ ಮೂರು ನಾಲ್ಕು ಹಾವು ತುಂಬಿಸುವ, ಹಾವನ ಪುಟ್ಟಿ ನಿನ್ನಲ್ಲಿ, ಪುಂಗಿ ನನ್ನಲ್ಲಿ, ಮೂರು ದಾರಿಯಲ್ಲಿ ಸೇರುವ, ಒಂದು ಬಟ್ಟೆ ಹಾಸುವ, ಹಾವು ಕುಡಿಸುವ, ಒಳ್ಳೆ ಸಂಪಾದನೆ ಆಗ್ತದೆ.
ಹ್ಮ್ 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 ಹ್ಮ್. ಏನು ಹಾಗೆ ಸಂಪಾದನೆ ಮಾಡಲಿಕ್ಕೆ ಹೊರಟದ್ದ?
ಅದೆಂತದು
ಈಗ ಹೇಗಾದ್ರೂ ಮಾಡಿ ಬಾಗಿಲನ್ನು ತೆರೆಸಬೇಕು ನಾವು.
ತೆರೆಸಬೇಕು ಅಂತಾದ್ರೆ ನನಗೆ ಹಾವು ಮತ್ತೆ ಮುಂಗುಸಿ ಮತ್ತೆ ದನ ಇದೆಲ್ಲ ಆಗುವಂತದ್ದಲ್ಲ.
ಆ ಹ್ಮ್ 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 ಹ್ಮ್
ಈಗ ಹೇಳಿದ್ದೆಂತದ್ದು ಪುಣ್ಯಾತ್ಮ, ಆವಾಗಲೇ ಪ್ರಥಮವಾಗಿ ಯಾರು ಏನು ಎಂತ ವಿಳಾಸ ಕೊಡದೆ ಹೀಗೆಲ್ಲ ಮಾತಾಡಿದ್ರೆ ಯಾರು ನಂಬಿಯಾರು?
ಹ್ಮ್ ಹ್ಮ್ ಹ್ಮ್. ಮೊದಲಿಗೆ ಹೊಗಳಿದ್ದು ನಾವು, ಆಮೇಲೆ ನಮ್ಮ ಬಗ್ಗೆ ನಾವು ಹೇಳಿದ್ದು.
ಯಾವುದು ತಾಗೋರಿಲ್ಲ.
ಆ ಆ ಆ ಆ
ಈಗ ನಿನ್ನದೇ ಹೆಸರು, ನೀನು ಯಾರು ಅನ್ನುವುದನ್ನ ಅಲ್ಲಿಗೆ ತಾಗುವ ಹಾಗೆ ಹೇಳು.
ಹೌದಲ್ವಾ?
ಬಂದದ್ದು ಯಾರು ಅಂತ.
ನೀನು ಹೇಳಿದ್ದು ಸರಿ.
ಕಮಲ ಕೋರಕ ಸನ್ನಿಭ ಕುಚಯುಗಿ
ಅದೇ ನಿನಗೆ ಗೊತ್ತಿರುವುದು.
ಕಮಲ ಕೋರಕ ಸನ್ನಿಭ ಕುಚಯುಗೆ. ಕಮಲ ಕೋರಕ ಸನ್ನಿಭ ಕುಚಯುಗೆ ರಮಣ ಕಾಣಲಿ ಮಂದಯಾನೆ.
ರಮಣನೆಂಬುದ ಕೇಳಿ ಕದವ ತೆಗೆದು ಮತ್ತೆ ರಮಣಿಯು ಮಲಗಿಟ್ಟಳ, ರಮಣಿಯು ಮಲಗಿದ್ದಳಾಗ ಆ ಆ.
ಓ ಕಮಲಕಾರಕ ಕುಚಯುಗೆ.
ಅದೆಂತದ್ದು ಕಮಲಕಾರಕ?
ಏ ಹೇ ಹೇ, ಹಾಗೆ ಕಮಲದಂತಹ ಮುಖವುಳ್ಳವಳು.
ನೊರೆಕಾರಕ ಕಾಯಿ ಆದ್ರೆ ಬಿಡಿ, ಕಮಲಕಾರಕ.
ಹೌದೌದೌದು, ಹಾಗೆ ಅಂತಹ ಸೌಂದರ್ಯವತಿಯಾಗಿದ್ದಾಳೆ.
ಹೊಗಳಿದ್ದ.
ಮಾತ್ರ ಅಲ್ಲ, ಮಂದ ಗಮನೆಯಾಗಿದ್ದಾಳೆ. ಹಂಸ.
ಅಂದ್ರೆ ಹಂಸಪಾದದವರು.
ಹೌದೌದೌದು.
ಹಂಸ ನಡೆದ ಹಾಗೆ ಆ ಹಂಸ ಒಂದು ಒಳ್ಳೆ ಒಳ್ಳೆ ಒಂದು ರಾಜಹಂಸ ಹೋದ ಹಾಗೆ.
ಹಂಸಪಾದ. ಅದಕ್ಕೆ ಸರಿಯಾಗಿ ಆನೆ. ಹೌದೌದು, ಆನೆಯ ನಡಿಗೆ.
ರಾಜಹಂಸ.
ಹೌದೌದು, ಐರಾವತ ಹೌದು.
ಅದೇ.
ಅದರೊಂದು.
ಅದರ ಹಿಂದಿನಿಂದ ನಿಧಾನಕ್ಕೆ ಅದು ಗಜ ಬಜ ಗಜ ಬಜ ಅಂತದ್ದು.
ಹೌದೌದು.
ಗಜ ಬಜ ಗಬಜ
ಗಜಗಮನೆ.
ಗಜ ಗಮ ಹಾಗೆಲ್ಲ.
ಹೌದೌದು, ಅಂತಹ ಗಮನವನ್ನು ಹೊಂದಿದಂತಹ ನೀನು, ನಾನು ಯಾರು ಬಂದದ್ದಂತ ನಿನಗೆ ಗೊತ್ತಾಗ್ಲಿಲ್ಲ, ನಿನಗೆ ಗೊತ್ತಾಗ್ಲಿಲ್ಲ.
ಯಾರು ಯಾರು?
ನಿನ್ನ ರಮಣನಾದಂತಹ ಕೃಷ್ಣ ಬಂದಿದ್ದಾನೆ, ಬಾಗಿಲು ತೆರೆ.
ಏ ಸಖಿ, ಬಂದವರು ಯಾರಂತ ಗೊತ್ತಾಯ್ತಾ?
ಏನಮ್ಮ? ಹಾ.
ಇಷ್ಟು ಹೇಳಿದಕ್ಕೆ ಇಷ್ಟು ಹೊತ್ತಾಯ್ತು.
ಹೌದು.
ಗಂಡ ಅಂತ ಹೇಳಿದ ಮೇಲೆ ಬಾಗಿಲು ತೆಗಿಬೇಕಲ್ವನೇ?
ಹಾ.
ಹೋಗಿ ತೆಗಿಯೇ.
ಆ ಬಾಗಿಲು ತೆಗೆದ್ರೆ ಒಳಗೆ
ಗೋವಿಂದ ಗೋವಿಂದ
ಏನ ಏನಾಯ್ತು?
ಗೋವಿಂದ ಅಂದ್ರೆ ಗರ್ಭಗುಡಿಯ ಬಾಗಿಲು ತೆಗೆದದ್ದು ದೇವರನ್ನು ಕಾಣಲಿಕ್ಕೆ ಬೇಕು.
ಯಾವುದು ಗುರು? ಏನಾಯ್ತು?
ನನ್ನ ಹೆಂಡತಿ ಬಂದು ಹೇಳಿದ ಕಥೆ ಹೌದು, ಕಥೆ ಕೈಲಾಸವೇ ಹೌದು.
ಹ್ಮ್
ಆಯ್ತಲ್ಲ ಪುಣ್ಯಾತ್ಮ, ಇನ್ನು ಯೋಚನೆ ಮಾಡುವುದು ಬೇಡ.
ಹ್ಮ್ ಹ್ಮ್
ಅವರ ಸಂಬಂಧಿಕರಿಗೆ ಹೇಳಿಕೊಳ್ಳಿ, ನಿನ್ನವರಿಗೆ ಪೂರ ಹೇಳು, ವ್ಯವಸ್ಥೆ ಮಾಡುವ, ಮತ್ತೆಂತ ಮಾಡುವುದು?
ಹ್ಮ್ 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 ಇಷ್ಟರವರೆಗೆ ಒಳಗಿದ್ದು ಸ್ವರ ಕೇಳಲಿಲ್ಲ.
ಅದು ಯಾರ ಮೇಲೆ ಮಾತಾಡಿದ್ರ?
ಯಾರು ಬೇರೆ?
ಹೌದೌದು, ಇದಲ್ಲ, ಇದು ಹೋಗಿದೆ ಪುಣ್ಯಾತ್ಮ, ಇದು ಹೋಗಿದೆ. ಅಕ್ಕ, ಇಲ್ಲಿ ನೋಡಿದ್ಯಾ ನನ್ನ ಹೆಂಡತಿ ಕೂತದಂತ ನೋಡಿದ್ಯಾ? ತಲೆ ಮೇಲೆ ಕೂತುಕೊಂಡು ಮುಸುಕು ಹಾಕಿ ನೋಡು, ಆಗದಿಂದ ಹೀಗೆ ಓಡಿಸುದು ಇಂಥದ್ದು ಓಡಿಸುದು ನೋಡ ಮತ್ತೆ ಅದಲ್ಲ ಹೋಗಿದೆ.
ಯಾವುದು ಹೊಡಿಸುದು? ಏ, ಗಾಳಿ ಹಾಕುದಾದ್ರು ಮತ್ತೆ? ಇಲ್ಲ ಇಲ್ಲ ಇಲ್ಲ, ಈಗ ನಿಲ್ಲು, ನಾನು ವ್ಯವಸ್ಥೆ ಮಾಡ್ತೇನೆ.
ಮಲಗಿರಲು ಕಾಣುತ್ತ ಕರುಣಾ ಜಲನಿಧಿಗೆ.